ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 48. ನೀವೇನಾರ ಮುಂಚೆ 47 ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಆ 47 ವಿಡಿಯೋ ನೋಡ್ಬಿಟ್ಟು ಭಾಗ 48 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಅಯ್ಯೋ, ಸ್ವಲ್ಪ ನಿಧಾನಕ್ಕೆ ಒತ್ತೆ, ಆಮೇಲೆ ಇಸುಕ್ ಪಾಠ ಜಾಗದಲ್ಲ ಇಸಿಗ್ಬಿಟ್ಟು ನಾನು ಎಗರಿಸ್ಬಿಟ್ಟೆ ಕಣೆ.
ಆಹಾ, ಸಾಕ್ ಸುಮ್ ಮನೆ ಕೇಳ್ರಿ, ನಂಗೆ ಅಷ್ಟು ಗೊತ್ತಾಗಲ್ವಾ? ನಾನೇನ್ ಎಲ್ಬೇಡ.
ಆಹಾ, ಒಳ್ಳೆ ಚೆನ್ನಾಗಿ ಚಿಕ್ತೆ ಕಣೆ. ನನ್ನ ಮೈ ಕೈ ನೋವೆಲ್ಲವ ಮಂಗ್ಮಯ ಆಗೋತು. ಈಗ ಮೈಯೆಲ್ಲವ ಅಗ್ರಾದಂಗ ಆತ್ ಕಣಪ್ಪ. ನನಗಂತವ ಗೊಬ್ಬರ ಒತ್ತಾಕ್ ಒತ್ತಾಕಿ ಮೈಯೆಲ್ಲ ಎಣಬಾರದಂಗಾಗಿತ್ತು. ಈಗ ನೋಡಪ್ಪ, ಮೈಯೆಲ್ಲ ಅಗ್ರ ಆತು. ಏನೇ ಡಾರ್ಲಿಂಗ್, ಯಾವತ್ತು ಮೈ ಕೈ ಒತ್ತಳು, ಇವತ್ತು ಮೈ ಕೈ ಎಲ್ಲ ಒತ್ತಾ ಇದೀಯಾ? ನಾನು ಇಷ್ಟೊಂದು ಚೆನ್ನಾಗಿ ನೋಡ್ಕೊಂತ ಇದ್ದೀಲಿ, ಏನೇ ಸಮಾಚಾರ?
ಏನ ಗೊತ್ತಿಲ್ಲ ಕಣ್ರಿ, ಇವತ್ ನಿಮ್ಮನ್ನ ನೋಡ್ತಾ ಇದ್ರೆ ಹಂಗೆ ತಪ್ಕೆ ಮುದ್ದಾಡೋಣ ಅನಸ್ತೈತಿ, ಹಂಗೆ ಕಚ್ಬಿಡೋಣ ಅನಸ್ತೈತಿ.
ಹೌದಾ ಡಾರ್ಲಿಂಗ್, ಇವತ್ತು ನಾನು ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೀನಾ? ಅಯ್ಯೋ ನನ್ನ ಮುದ್ದು ಬಂಗಾರ, ಅದೇ ಖುಷಿಗೆ ಏನು ಇಲ್ವಾ? ಅಯ್ಯೋ ಸಾಕ್ ಬಿಡು ಬಂಗಾರ, ಎಷ್ಟು ಅಂತ ಒತ್ತೀಯ, ಬಾ ಮಲಿಕೋ.
ಇರ್ಲಿ, ಇನ್ನೊಂದ್ ಸ್ವಲ್ಪ ಹೊತ್ತು ಒತ್ತೀನಿ. ಪಾಪ ಎಷ್ಟು ಮೈಕೈ ನೋವಾಯ್ತ ಏನೋ ಕೈ ಕೆಲಸ ಮಾಡಿ.
ನೋವಾ? ಯಾವ ನೋವು? ನಿನ್ ಕೈ ಸ್ಪರ್ಶ ಮಾಡಿದ ತಕ್ಷಣನೇ ನನ್ನ ನೋವೆಲ್ಲವ ಮಂಗ್ಮಯ ಆಗೋತು. ಯಾವ ನೋವು ಇಲ್ಲ ಗಿವು ಇಲ್ಲ, ಬಾ ಮಲಿಕೋ. ಇರು, ಈಗ ನಾನು ನಿನ್ ಮೈ ಕೈ ಒತ್ತೀನಿ. ಪಾಪ ನಿನಗೂ ಎಷ್ಟು ಸುಸ್ತಾಯ್ತಾನ ಕೆಲಸ ಮಾಡಿ. ಇರು, ಒತ್ತೀನಿ.
ಅಯ್ಯೋ ಅಯ್ಯೋ, ಏನು ಬೇಡ ಕಣಪ್ಪ ನನ್ನ ರಾಜ, ನನ್ಗೆ ಯಾವ ಮೈಕೈ ನೋವು ಇಲ್ಲ. ಇನ್ನೊಂದ್ಸಲ ಯಾವ್ದಾರವ ನೋವಿದ್ದಾಗ ಹೇಳ್ತೀನಿ ಒತ್ತುವಂತೆ, ಏನು ಬೇಡ ಸುಮ್ನಿರು.
ಮತ್ತೆ ಇನ್ನೇನ್ ಡಾರ್ಲಿಂಗ್ ಸಮಾಚಾರ?
ರೀ, ನನಗೂ ನಮ್ಮ ಅಣ್ಣಗೂ ಹುಷಾರಿಲ್ದಂಗ ಆಗಿತ್ತಲ್ಲ, ಅದು ಹಾಸ್ಪಿಟ್ಲ್ ಕಾಲ ಅಲ್ವಂತ ಕಣ್ರಿ. ಇಲ್ಲ ಒಂದ್ ಕಡೆ ಕೇಳಿಸ್ತೆ, ಅದು ಹಾಸ್ಪಿಟ್ಲ್ದಲ್ಲ, ನೀವು ಯಾವ್ದಾದ್ರು ಹತ್ರದಲ್ಲಿರುವಂತ ಸ್ಟ್ರಾಂಗ್ ಹೆಣ್ ದೇವ್ರಿಗೆ ಹೋಗ್ಬಿಟ್ಟು ಮರೆ ಹೋಗ್ಬೇಕು. ಆ ದೇವ್ರಿಗೆ ಹೋಗ್ಬಿಟ್ಟು ನನ್ನ ಕಷ್ಟ ಎಲ್ಲ ಪರಿಹಾರ ಮಾಡವ, ನಿಂಗೆ ಅದೇನು ಹರಕೆ ಕೊಡ್ತೀನಿ ಅಂತವ, ಹರಕೆ ತೀರಿಸ್ತೀನಿ ಅಂತವ, ಕೈ ಮುಕ್ಕೊಂಡು ಪೂಜೆ ಮಾಡ್ಸ್ಕೊಂಬರ್ರಿ ಸರಿ ಆತಂತ ಹೇಳಿದ್ರು ಕಣ್ರಿ. ಅದಕ್ಕೆ ಇವತ್ತು ಕರಿಯಮ್ಮ ದೇವಸ್ಥಾನಕ್ಕೆ ಅಣ್ಣ ನಾನು ಹೋಗಿದ್ದು, ಪೂಜೆ ಎಲ್ಲ ಮಾಡಿಸ್ಕೊಂಡು ನಮ್ಮ ಹುಷಾರ್ ಮಾಡ್ಕೊಳವ ದಯವಿಟ್ಟು ತಾಯಿ ಅಂತ ಕೈ ಬೇಡ್ಕೊಂಡು ಹರಕೆ ಮಾಡ್ಕೆ ಬಂದಿದ್ದೀನಿ ಕಣ್ರಿ, ಹರಕೆ ತೀರಿಸ್ಬೇಕು.
ಹೌದಾ, ಕರಿಯಮ್ಮ ದೇವಸ್ಥಾನಕ್ಕೆ ಹೋಯ್ದ್ರಾ? ಒಳ್ಳೇದು ಒಳ್ಳೇದು ಬಿಡು. ಏನ್ ಹರಕೆ ಮಾಡ್ಕೊಂಡಿದ್ಯಾ? ಏನ್ ಹರಕೆ ಮಾಡ್ಕೊಂಡಿದ್ಯಾ? ದುಡ್ಡು ಹಾಕ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ಯಾ, ಇಲ್ಲ ಕೋಳಿ ಗಿಳಿ ಕುಯ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ಯಾ?
ರೀ, ಹರಕೆನ ನಾಳೆನೇ ತೀರಿಸ್ಬೇಕಂತ ಕಣ್ರಿ. ಹಂಗಾರೆ ನಮ್ಗೆ ಪೂರ್ತಿಯಾಗಿ ಹುಷಾರಾಗುತ್ತಂತೆ, ನಮ್ಗೆ ಇನ್ನೇನು ನೋವು ಇಲ್ದಂಗೆ ಸಂಪೂರ್ಣವಾಗಿ ಹುಷಾರಾಗ್ತೀವಂತೆ ಕಣ್ರಿ, ವಾಸಿ ಆಗ್ತೀವಂತೆ ಕಣ್ರಿ. ನಾಳೆಗೆ ತೀರಿಸ್ಬೇಕಣ್ರಿ, ಮಿಸ್ ಮಾಡ್ದಂಗೆ.
ಹೌದಾನೆ, ತೀರ್ಸಿರಾಗುತ್ತೆ ತಗೊಳ್ಳೆ. ಅದೇನ್ ಹರಕೆ ಅಂತ ಹೇಳೆ, ದುಡ್ಡಿಂದ ಆದ್ರೆ ಎಷ್ಟು ದುಡ್ಡು ಅಂತ ಹೇಳು, ಇಲ್ಲ ಕೋಳಿ ಗಿಳಿ ಕುಯ್ತೀನಿ ಅಂತ ಮಾಡ್ಕೊಂಡಿದ್ಯಾ ಅದೇನು ಕರೆಕ್ಟಾಗಿ ಹೇಳು, ತೀರ್ಸಿರಾಗತ್ತೆ ನಾಳೆ ತಾಯಿ.
ಛೇ, ಅಲ್ಲ ಕಣ್ರಿ, ದುಡ್ಡಿಂದು ಅಲ್ಲ ಕೋಳಿದು ಅಲ್ಲ, ಬೇರೇನೋ.
ಹೌದಾ, ಅವೆರಡು ಅಲ್ವಾ? ಮತ್ತೆ ಇನ್ನೇನಂತ ಹರಕೆ ಮಾಡ್ತೀನಿ ಡಾರ್ಲಿಂಗ್, ಅದೇನ್ ಹೇಳು.
ಏನಿಲ್ಲ ಕಣ್ರಿ, 101 ತೆಂಗಿನಕಾಯ ಒಡತೀನಿ ಕಣವ ಅಂತವ ಹರಕೆ ಮಾಡ್ಕೊಂಡಿದೀನಿ ಕಣ್ರಿ.
ಓ ಹೌದಾ, 101 ತೆಂಗಿನಕಾಯ ಹೊಡಿತೀನಿ ಅಂತ ಅರ್ಕೆ ಮಾಡ್ಕೊಂಡಿದ್ಯಾ? ಸರಿ ಬಿಡು, ಬೆಳಗ್ಗೆ ಹೋಗ್ಬಿಟ್ಟು ಅಂಗಡಿಲಿ ತಗೊಂಬಂದ್ಬಿಡ್ತೀನಿ, ಹೊಡೆದ್ರಾಗುತ್ತೆ 101 ತೆಂಗಿನಕಾಯ.
ಹೊಡೆದ್ರೆ ಆಗುತ್ತೆ ಅಲ್ಲ, ಹೊಡ್ಕೊಂಡ್ರಾಗುತ್ತೆ ಬಿಡು ಅನ್ನಿ.
ಹೊಡ್ಕೊಂಡ್ರಾಗುತ್ತಾ? ಹ್ಞೂ, ಅದೇ ನಾನು ಹೇಳ್ತಾ ಇರೋದು, 101 ತೆಂಗಿನಕಾಯಿ ತಂದು ಹೊಡೆದ್ರಾಗುತ್ತೆ ಬಿಡು.
ರೀ, 101 ತೆಂಗಿನಕಾಯ ನೆಲ ಕೊಡಂಗಿಲ್ಲ ಕಣ್ರಿ, ತಲೆ ಮೇಲೆ ಹೊಡ್ಕೋಬೇಕು.
ಓ ಹೌದಾ? ಏನು 101 ತೆಂಗಿನಕಾಯ ತಲೆ ಮೇಲೆ ಹೊಡ್ಕೊಂತೀವಿ ಅಂತ ಅರ್ಕೆ ಮಾಡ್ಕೊಂಡಿದ್ಯಾ?
ಹ್ಞೂ ಕಣ್ರಿ, 101 ತೆಂಗಿನಕಾಯ ತಲೆ ಮೇಲೆ ಹೊಡ್ಕೊಂತೀನಿ ಅಂತ ಅರ್ಕೆ ಮಾಡ್ಕೊಂಡ್ರೆ ಎಂತ ಕಷ್ಟ ಇದ್ರುವ ನಿರ್ನಾಮ ಆಗುತ್ತೆ, ಪರಿಹಾರ ಆಗುತ್ತೆ ಕಷ್ಟ ಅಂತವ ಅಲ್ಲೆಲ್ಲ ಹೇಳ್ತಾ ಇದ್ರು ಕಣ್ರಿ. ಸುಮಾರು ಜನ ಹಂಗೆ ಮಾಡ್ಕೊಂಡಿದಾರಂತೆ, ಕಷ್ಟ ಪರಿಹಾರ ಮಾಡ್ಕೊಂಡಿದಾರಂತೆ. ಅದಕ್ಕೋಸ್ಕರ ನಾನು ಅರ್ಕೆ ಮಾಡ್ಕೊಂಡೆ ಕಣ್ರಿ. ದಯವಿಟ್ಟು ಇದೊಂದು ಸಹಾಯ ಮಾಡ್ಕೊಡ್ರಿ.
ಸಹಾಯನ? ಏನ್ ಸಹಾಯನೇ?
ದಯವಿಟ್ಟು 101 ತೆಂಗಿನಕಾಯ ನೀನ್ ತಲೆ ಮೇಲೆ ಹೊಡೆಸ್ಕೊಂಬಿಡ್ರಿ, ನಿಧಾನಕ್ಕೆ ಹೊಡಿತೀನಿ ಕಣ್ರಿ, ನೋವಾಗ್ದಂಗೆ.
ಏನು ನಾನ್ ತಲೆ ಮೇಲೆ 101 ತೆಂಗಿನಕಾಯಿ ಹೊಡಿಸಬೇಕಾ? ಇದೊಳ್ಳೆ ಸರಿ ಆತಲ್ಲ. ಅದೇನೋ ಹೇಳ್ತಾರಲ್ಲ, ಎಮ್ಮಿಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿರೋ ನಂಗೆ ನೀ ತಾನೇ ಹುಷಾರಿಲ್ಲ, ನೀನು ಹೊಡಿಸಬೇಕಪ್ಪ, ನಾನೇ ಹೊಡಿಸೋಣ.
ರೀ ಹಂಗೆ ನಿಲ್ವಂತ ಕಣ್ರಿ, ಮನೇಲಿ ಯಾರು ಬೇಕಾದ್ರೂ ಹೊಡೆಸೋದಂತ ಕಣ್ರಿ. ನನಗಿನ್ನು ಹುಷಾರ ಆಗಿಲ್ಲ, ಇನ್ನು ಅರ್ಧಂಬರ್ಧ ಹುಷಾರಾಗೈತಿ, ನನ್ನೇ ಹೊಡೆಸ ಅಂತೀರಲ್ರಿ. ಎಂಟಿಗೋಸ್ಕರ ಇಷ್ಟು ಮಾಡಲ್ಲೇನ್ರಿ?
ಲೇ, ನೀನೇನ್ ಹುಡುಗಾಟ ಆಡ್ತೀಯಾನೆ? ಬೇಕಾರೆ ಒಂದ್ 4 ಕೋಳಿ ತಂದು ಕುಯ್ ಕೊಡೋನು, ಕುಯ್ ಕೊಟ್ಬಿಡ್ತೀನಿ. ಇಲ್ಲ ಅಂದ್ರೆ ಬೇಕಾರೆ ಒಂದ್ 2001 ರೂಪಾಯಿ ಉಂಡಿಗೆ ಹಾಕೋನು, ಬೇಕಾರೆ ಒಂದ್ 4 ದಿವಸ ಕೆಲಸ ಮಾಡ್ಬಿಟ್ಟು ತಂದ್ಬಿಟ್ಟು ಕೊಡ್ತೀನಿ ಉಂಡಿಗೆ ಹಾಕುವಂತೆ. ಅದನ್ನ ಬಿಟ್ಬಿಟ್ಟು 101 ತೆಂಗಿನಕಾಯ, ಒಂದಲ್ಲ ಎರಡಲ್ಲ 101 ತೆಂಗಿನಕಾಯಿ ತಲೆ ಮೇಲೆ ಹೊಡ್ಕೊಳಕ್ಕಾಗುತ್ತಾನೆ? ನೀನು ಹುಡುಗಾಟ ಆಡ್ತೇನೆ.
ರೀ ಏನು ನೋವೇ ಆಗಲ್ಲ ಅಂತ ಕಣ್ರಿ ನಿಜವಾಗ್ಲೂ. ಅಲ್ಲಿ ಒಬ್ರು ಹೊಡ್ಕೊಂಡ್ರ ಬಂದಿದ್ರು, ಅವ್ರ ಮಗುಗ ಹುಷಾರಿಲ್ದ ಇದ್ದಾಗ ಅರ್ಕೆ ಮಾಡ್ಕೊಂಡಿದ್ರಂತೆ. 101 ತೆಂಗಿನಕಾಯಿ ಹೊಡಿಸ್ಕೊಂಡಾರೆ ಒಂದ್ ಅಯ್ಯ, ಏನು ನೋವೇ ಕಾಣಿಸಲ್ಲ ಅಂತ ಕಣ್ರಿ. ಒಂಚೂರು ನೋವೇ ಆಗಲ್ಲ ಕಣಮ್ಮ, ದೇವಸ್ಥಾನ ಬಂದು ಹೊಡಿಸೋದು, ನಂಗೆ ಒಂಚೂರು ಏನು ಗೊತ್ತೇ ಆಗ್ಲಿಲ್ಲ ಅಂದ್ರು. ಏನು ಆಗಲ್ಲ ಅಂತ ಕಣ್ರಿ, ಅದಕ್ಕೆ ಹೊಡಕಣ್ರಿ. ದಯವಿಟ್ಟು ಎಂಟಿಗೋಸ್ಕರ ಇದೊಂದ್ ಸಹಾಯ ಮಾಡಲ್ಲೇನ್ರಿ ನೀವು?
ಆ ಏನು ಆಗಲ್ಲ. ಹೋದ ವರ್ಷ ತೆಂಗಿನ ಮರದ ಮೇಲಿಂದ ಒಂದೇ ಒಂದ್ ತೆಂಗಿನಕಾಯಿ ಬಿದ್ದಿದ್ಕೆ ಒಂದ್ ವಾರ ಅಲ್ಲಾಡಿದ್ದೀನಿ ಬುಲ್ಡ್ ಊದ್ಕೊಂಡು. ಅಂತಾರ 101 ತೆಂಗಿನಕಾಯಿ ಹೊಡ್ಸ್ಕೊಂಡ್ರೆ ನಾ ಬದುಕ್ತೀನ, ಬುಲ್ಡ್ ಇರುತ್ತೆ ಅನ್ಕೊಂಡಿದ್ಯಾ? ಎರಡು ಓಳಾಗುತ್ತಷ್ಟೇ, ಬಗಲಾಗುತ್ತಷ್ಟೇ.
ರೀ ಅಷ್ಟೂರಿಂದ ಮರದ ಮೇಲಿಂದ ಬೀಳೋದ್ಕೂ ಹಸುದಿಂದ ಹೊಡೆಯೋದಕ್ಕೂ ವ್ಯತ್ಯಾಸ ಇಲ್ವೇನ್ರಿ? ಏನ್ರಿ ನೀವು ಎಂಟಿಗೋಸ್ಕರ ಇಷ್ಟು ಮಾಡೋದೇನ್ರಿ? ಇನ್ಯಾತ್ಕಾರ ಮಾತ್ರವ ಎಂಟಿ ಎಂಟಿಂದ ಬರ್ತೀರಾ, ಇದಕ್ ಮಾತ್ರ ಸಹಾಯ, ನಮ್ ಸಹಾಯ ಮಾಡಕ್ ಮಾತ್ರ ಆಗಲ್ಲ ಅಲ್ವಾ ಕಷ್ಟದಲ್ಲಿದ್ದಾಗ? ಇನ್ಯಾತ್ಕಾರ ಬೇಕು ನಾನು.
ಇದೇನಪ್ಪ ಹಿಂಗ್ ಶೂಟ್ ಮಾಡ್ತಾಳಲ್ಲಪ್ಪ, ಹಿಂಗ್ ಪಾಯಿಂಟ್ ಆಗ್ತಾಳಲ್ಲಪ್ಪ. ಅಲ್ಲ ಕಣೆ ಅದು.
ಅಲ್ಲನೂ ಇಲ್ಲ, ಕರಿ ಬೆಲ್ಲನೂ ಇಲ್ಲ, ಎಂಟಿಗೋಸ್ಕರ ಇದನ್ನ ಹೆಲ್ಪ್ ಮಾಡ್ತಾ ಇಲ್ವಾ ಅಷ್ಟೇ ನನಗೆ ಸಾಕು.
ಅಲ್ಲ ಕಣೆ, ಹುಷಾರಿಲ್ದಲೇ ಇರೋದು ನಿನ್ಗೆ ಮತ್ತೆ ನಿಮ್ಮ ಅಣ್ಣಗೆ, ನೀ ಹೊಡಿಸಬೇಕು ಲೆಕ್ಕವಾಗಿ. ಅದನ್ನ ಬಿಟ್ಬಿಟ್ಟು ನನ್ನ ಹೊಡಿಸ ಅಂದ್ರೆ ಇದ್ಯಾ ಸೀಮೆನೇನೆ?
ರೀ ನಮ್ಗಿನ್ನೂ ಹುಷಾರ ಆಗಿಲ್ಲ, ನಮ್ಮ ಅಣ್ಣಗಂತೂ ತಲೆನೋವು ತಲೆ ಹೊಡ್ತಾ ಅಂದ್ಬಿಟ್ಟು ಪಾಪ ಗೋಳಾಡ್ತಾ ಕೂತವನೆ ಅಂತಾರಲ್ಲಿ ಅಂಗಡಿ ಹೊಡ್ಸಣಕಾತ್ತೆ. ಆ ನೋವು ಆಗಲ್ಲ ಅಂತ ಕಣ್ರಿ, ನನ್ ಮಾತ್ ಕೇಳ್ರಿ, ದಯವಿಟ್ಟು ನನ್ ಹೆಲ್ಪ್ ಮಾಡ್ರಿ. ಆ ನೋವು ಆಗಲ್ಲ ಅಂತ ಕಣ್ರಿ.
ಏನ್ ನಾವಾಗಲ್ವಾ ಏನೋ, ನನಗಂತೂ ನಾಳೆ ಹೊಡಿಸೋಣದ ಆ ಸೀನ್ ನೆನೆಸ್ಕೊಂಡ್ರೆ ಇವಾಗಲೇ ಬಾಯಿಗೆ ಬರ್ತಾ ಇದಾವೆ, ನನಗಂತೂ ಭಯನೇ ಆಗ್ತೈತೆ.
ಹೇಳ್ರಿ ಹೊಡ್ಸಂತೀರ ತಾನೇ?
ಸರಿ ತಗ, ಇನ್ನೇನ್ ಮಾಡಕ್ಕಾಗತ್ತೆ, ಹೊಡಿಸಂತೀನಿ.
ಹಾ ನನ್ ಮುದ್ದು ಬಂಗಾರ.
ಇದಕ್ಕೇನ ಕಳ್ಳಿ ಇಷ್ಟೆಲ್ಲ ನೈಸ್ ಮಾಡಿದ್ದು. ಯಾವತ್ತಿಗೆ ನೋಡ್ಕೊಂಡಿರಲಿಲ್ಲ, ಯಾವತ್ತಿಗೆ ಮಾತಾಡ್ಸಿರ್ಲಿಲ್ಲ. ಕೊನೆಗೂ ನನ್ನ ಬಕ್ರ ಮಾಡೇ ಬಿಟ್ಲಲ್ಲ. ಹೆಂಗಪ್ಪ ಹೊಡೆಸೋಣ ನಾಳೆಗೆ?
ನನ್ ಚಿನ್ನ.
ಅಯ್ಯೋ ಚಿನ್ವೆ, ನಾಳೆಗೆ ನನ್ನ ಬುಲ್ಡೆ ಚಿಂದಿ ಚಿತ್ರಾನ್ನ ಆಗುತ್ತಪ್ಪ ಅಂತ ನನ್ ಚಿಂತೆ, ಇವಳು ಚಿನ್ನುವಂತೆ ಚಿನ್ನ.
ಅಣ್ಣಯ್ಯ, ನಿಮ್ ಬಾವ ತೆಂಗಿನಕಾಯಿ ಹೊಡಿಸೋಣಕ್ಕೆ ಒಪ್ಕೊಂಬಿಟ್ರ ಕಣೋ.
ಹೌದಾ, ಒಪ್ಕೊಂಬಿಟ್ರ? ಅದಂಗ ಒಪ್ಪಿಸ್ತೆ ತಂಗಿ?
ನಾನ್ ಗೊತ್ತಲ್ಲ ಯಾರಂತವ, ನಾನ್ ಬಿಡ್ತೀನ? ಏನಾರ ಮಾಡಿ ನೈಸ್ ಮಾಡಿ ಒಪ್ಪಿಸ್ಬಿಟ್ಟೆ. ಮೊದ್ಲು ಇಲ್ಲಪ್ಪ ನಾನು ಹೊಡಿಸೋಣಲ್ಲ, ತಲೆ ನಿರ್ತಾವ, ನನ್ ಕಾಲಂತ ನಾನೇ ಹೊಡಿಸೋಣಲ್ಲ, ನೀವೇ ಬೇಕಾದ್ರೆ ಹೊಡಿಸೋಳ್ರಿ ಅಂತಿದ್ರು. ಆಮೇಲೆ ಏನಾರ ಮಾಡ್ಬಿಟ್ಟು ಹಂಗ್ ಮಾಡಿ ಹಿಂಗ್ ಮಾಡಿ ನೈಸ್ ಮಾಡಿ ಕೊನೆಗೆ ಒಪ್ಪಿಸ್ಬಿಟ್ಟೆ. ಆಯ್ತು ಹೊಡಿಸಂತೀನಿ ಅಂತ ಒಪ್ಕೊಂಡವ್ರಿ. ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ಹೊಡಿಸ ಬಂದ್ಬಿಡದೆ, ಹುಷಾರ್ ಮಾಡ್ಕೊಂಬಿಡದೆ ನಾವು.
ಸರಿ ಕಣವ, ನಾಳೆ ಬೆಳಗ್ಗೆನೆ ಹೋಗ್ಬಿಟ್ಟು ಒಡೆಶ ಮುಂಬಿಡ ಬಿಡು.
ತಾಯಿ ನಮ್ಮವ್ವ ಮಾತಂತೆ 101 ತೆಂಗಿನಕಾಯಿ ತಲೆ ಮೇಲೆ ಹೊಡ್ಕೊಂತ ಇದೀವಿ ಕಣವ. ದಯವಿಟ್ಟು ನಮ್ ತಪ್ಪನೆಲ್ಲ ಕ್ಷಮಿಸ್ಬಿಟ್ಟು, ನಮ್ ಮಾಡಿರೋ ತಪ್ಪನೆಲ್ಲ ಕ್ಷಮಿಸ್ಬಿಟ್ಟು ನಮ್ದು ನೋವೆಲ್ಲವ ಇಲ್ದಂಗ್ ಮಾಡ್ಕೋಬೇಕು ಕಣವ. ನಾನು ಇನ್ನೊಂದು ಯಾರಿಗೂ ನಾವ್ ಈ ತರ ಮಾಟ ಮಾತ್ರ ಮಾಡ್ಸಕ್ ಹೋಗಲ್ಲ ಕಣವ. ಏನೋ ತಪ್ಪು ಮಾಡ್ಬಿಟ್ಟಿದೀವಿ ಕಣವ, ಕ್ಷಮಿಸ್ಬಿಟ್ಟು ನಮ್ಗೇನು ನೋವಿಲ್ದಂಗೆ ನಮ್ಗೇನೋ ತೊಂದರೆ ಆದಂಗೆ ಕಾಪಾಡ್ಬೇಕು ಕಣವ. ಎಲ್ಲೋದ್ರಣ ನಿಮ್ ಬಾವ?
ಅಯ್ಯೋ ಈಗ ಬಂದ್ ಅಂದ್ಬಿಟ್ಟು ಆ ಕಡೆಗೆಲ್ಲ ಸೈಡ್ ಕೊಡೋದ್ರು ಕಣವ. ತಡೆಯವ, ಕರ್ಕೊಂಬತ್ತೀನಿ ಬೇಗ. ಅಯ್ಯೋ ಎಲ್ಲೂ ಆಗಿದ್ರಿ ಬಾವ? ಅಯ್ಯೋ ಹುಚ್ಚು ಯಾಕೆ ಹೋದು ಬಾಡ್ದನ, ಇರ ಬಂದೆ. ಬೇಗ ಬನ್ನಿ ಬಾವ, ಟೈಮ್ ಆಗ್ತೈತೆ. ಓ ನಿಂತ್ಕೊಂಡು ಹೇಳ್ದಲೇ ಮಾಡ್ತೀಯ, ಒಡಿಶಾ ಗೊತ್ತಾಗುತ್ತೆ ಅಣ್ಣನ ನನಗೆ ಅಲ್ಲಿ ಕಿತ್ಕೊಂತ ಹೋಗಿಂದ ಹೆದ್ರಿಕೊಂಡು ಟೈಮ್ ಆಗ್ತಾನೆ ಟೈಮು.
ಬೇಗ ಬರ್ರಿ, ಎಲ್ಲೋಗಿದ್ರಿ?
ಅಯ್ಯೋ ಬಂದೆ ಇರೇ.
ಕುತ್ಕೊಳ್ರಿ.
ತಾಯಿ ನಮ್ಮವ್ವ ಅನ್ನವಾಗ್ದಂಗಿರ್ಲಿ ಕಣವ. ಆ ಒಂದು ಯಪ್ಪ ಓತನಂತಲೇ.